ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಾಗರ ಪಂಚಮಿ ಪ್ರಯುಕ್ತವಾಗಿ ಒಂದೇ ಬೆಲ್ಲದ ಪಾಕದಲ್ಲಿ ನಾನು 4 ಥರನ ಉಂಡೆನ ರೆಡಿ ಮಾಡ್ತಾ ಇದ್ದೀನಿ. ಇದು ಹೇಗೆ ಅಂತೀರಾ? ತುಂಬಾ ಈಸಿಯಾಗಿ ನಾವು ಒಂದ್ಸಲಿ ಬೆಲ್ಲ ಪಾಕ ಮಾಡಿಕೊಂಡ್ರೆ 4 ಥರ ಉಂಡೆನ ರೆಡಿ ಮಾಡ್ಕೊಳ್ಬೋದು. ಬನ್ನಿ ಫ್ರೆಂಡ್ಸ್, ಇದಕ್ಕೆ ಏನೇನು ಬೇಕಾಗಿದೆ ಅಂತ ನೋಡ್ಕೊಂಡು ಬರೋಣ. ನೋಡ್ಬೋದು, ಈಗ ನಾನು ಒಂದು ಬಾಕ್ಸಲ್ಲಿ ನಾನು ಪುಟಾಣಿ ಹಿಟ್ಟನ್ನ ಮಿಕ್ಸರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ನೋಡಿ, ಒಂದು ಬೌಲಷ್ಟು ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ನೆಕ್ಸ್ಟಿಗೆ ನೋಡಿ, ಒಂದು ಬೌಲು ನಾನು ಏಲಕ್ಕಿ ಮತ್ತು ಲವಂಗನ ಎರಡೂ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿದೆ. ನಮಗೆ ಇದಿಷ್ಟಿದ್ರೆ ನಮಗೆ ಉಂಡೆ ಮಾಡ್ಕೊಳ್ಳೋದಕ್ಕೆ ರೆಡಿ ಆಗುತ್ತೆ, ಬೇಗನೆ ಮಾಡ್ಕೊಳ್ಬೋದು. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನೋಡಿ, ನಾನು ಬೆಲ್ಲ ಪಾಕನ ಮಾಡ್ಕೊಳ್ತೀನಿ. ನೋಡಿ, ಇದು 4 kg ಬೆಲ್ಲ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ಒಂದು ದೊಡ್ಡ ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ. ಈ ಒಂದ್ಸರಿ ನಾವು ಬೆಲ್ಲ ಪಾಕ ಮಾಡಿಕೊಂಡ್ರೆ ಬೇಗನೆ ಎಲ್ಲ ಥರ ಉಂಡೆನ ರೆಡಿ ಮಾಡ್ಕೊಳ್ಬೋದು. ನೋಡಿದ್ರಲ್ಲ, ಈ ರೀತಿಯಾಗಿ ನಾನು ನೀರು ಹಾಕಿ ಇಟ್ಕೊಂಡಿದ್ದೀನಿ ಒಂದು ಗ್ಲಾಸಷ್ಟು. ಈಗ ನಾನು ಬಿಸಿ ಮಾಡೋಕ್ಕೆ ಇಟ್ಕೊಳ್ತೀನಿ. ಇದು ನಾನು ಕರ್ಗಿಸ್ಕೊಳ್ತೀನಿ. ಇದು ನಾನು ಒಂದೆಳೆ ಪಾಕ ಬರೋ ತನಕನೂ ಬಿಸಿ ಮಾಡ್ಕೊಳ್ತೀನಿ. ನಮಗೆ ಒಂದೆಳೆ ಪಾಕ ಬರೋ ತನಕ ನಾವು ಕುದಿಸ್ಕೊಳ್ಬೇಕಾಗುತ್ತೆ. ನಾವು ಇದನ್ನು ಕರ್ಗಿಸ್ಕೊಳ್ಳೋದ್ರಲ್ಲಿ ತುಂಬ ಇಂಪಾರ್ಟೆಂಟ್ ಇರುತ್ತೆ. ನಾವು ಒಂದೆಳೆ ಪಾಕ ಬಂದಾಗಷ್ಟೇ ನಾವು ರೆಡಿ ಆಗುತ್ತೆ, ಉಂಡೆ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಉಂಡೆ ರೆಡಿ ಆಗೋದಿಲ್ಲ. ನೋಡಿದ್ರಲ್ಲ, ಈಗ ಒಂದೆಳೆ ಪಾಕ ಅಂತೂ ಬಂದಿದೆ, ಚೆಕ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನೋಡಿ, ಈಗ ನಾನು ಫಸ್ಟಿಗೆ ಒಂದು ಪಾತ್ರೆಗೆ, ಅಗಲವಾದ ಪಾತ್ರೆಗೆ ಶೇವ್ ಹಾಕಿ ಇಟ್ಕೊಂಡಿದ್ದೀನಿ. ಶೇವ್ ಅಂತ ಅಂದರೆ ಈ ರೀತಿಯಾಗಿರುತ್ತೆ ನೋಡಿ, ಇದು ಸಪ್ಪೆ ಇರುತ್ತೆ ಶೇವ್ ಇದು. ನಾನು ಇದನ್ನು ಅರ್ಧ kg ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಪುಟಾಣಿ ಹಿಟ್ಟು ಅಂತ ಆಗಲೇ ಹೇಳಿದ್ದೆ ನೋಡಿ, ಈ ಪುಟಾಣಿ ಹಿಟ್ಟನ್ನ ನಾನು ನೋಡಿಕೊಂಡು ಇದಕ್ಕೆ ಎಷ್ಟು ಇರುತ್ತಲ್ಲ ಅಷ್ಟು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಇದೊಂದು ಪುಟಾಣಿ ಹಿಟ್ಟಿದ್ರೆ ಫ್ರೆಂಡ್ಸ್ ನಮಗೆ ಉಂಡೆ ಬೇಗ ರೆಡಿ ಮಾಡ್ಕೊಳ್ಬೋದು, ಸಾಧ್ಯ ಆಗುತ್ತೆ. ಇವಾಗ ನೋಡಿ, ಸ್ವಲ್ಪ ನಾನು ಪುಟಾಣಿ ಹಿಟ್ಟು ಹಾಕಿದ ನಂತರ ಈಗ ಬೆಲ್ಲ ಪಾಕನ ಹಾಕ್ಕೊಳ್ತೀನಿ. ಬೆಲ್ಲ ಪಾಕ ಕರಗಿಸ್ಕೊಂಡಿದ್ದೆ ನೋಡಿ, ಬೆಲ್ಲದ ಪಾಕನ ಈಗ ನೋಡ್ಕೊಂಡು ನೋಡ್ಕೊಂಡು ನಾನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಬೇಗನೆ ಆಗೋಗುತ್ತೆ ಫ್ರೆಂಡ್ಸ್, ಉಂಡೆ ಕಟ್ಕೊಳ್ಳೋದು ನಮಗೆ ಈಸಿನೇ ಆಗೇ ಇರುತ್ತೆ. ಒಂದ್ಸಲಿ ಬೆಲ್ಲ ಪಾಕ ಮಾಡಿಕೊಂಡ್ರೆ ನಾವು ಬೇಗನೆ ಉಂಡೆನ ರೆಡಿ ಮಾಡ್ಕೊಳ್ಬೋದು, ತುಂಬಾ ಬೇಗನೂ ಆಗೋಗುತ್ತೆ. ನೋಡಿದ್ರಲ್ಲ, ಈ ರೀತಿಯಾಗಿ ನಾನು ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಸ್ವಲ್ಪ ಒಣ ಕೊಬ್ಬರಿನ ಹಾಕ್ಕೊಳ್ತೀನಿ. ಹಾಗೆಯೇ ನಾನು ಏಲಕ್ಕಿ ಪೌಡ್ರನ್ನು ಹಾಕ್ಕೊಳ್ತೀನಿ. ಈಗ ಇನ್ನೊಂದ್ಸಲಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಈಗ ಉಂಡೆ ಕಟ್ಕೊಳ್ಳೋದಕ್ಕೆ ನಮಗೆ ಬರ್ತಾ ಇದೆ. ಅಂದರೆ ಇದನ್ನು 2 ನಿಮಿಷ ಬಿಟ್ಕೊಂಡು ನಾವು ಕಟ್ಕೊಳ್ಬೇಕಾಗುತ್ತೆ ಉಂಡೆನ. ನೋಡಿ, ಈ ರೀತಿಯಾಗಿ ಕಟ್ಕೊಳ್ತಾ ಇದ್ದೀನಿ.
ನಾನು ಅಕ್ಕ ಇಬ್ಬರು ಸೇರಿಕೊಂಡು ಉಂಡೆನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಈ ರೀತಿಯಾಗಿ ಉಂಡೆ ರೆಡಿ ಆಗಿದೆ. ಈಗ ಸೇಮ್ ಎಲ್ಲ ಉಂಡೆನೂ ಇದೇ ರೀತಿಯಾಗಿ ನಾನು ಕಟ್ಕೊಂಡು ತೋರಿಸ್ತೇನೆ ನಿಮಗೆ. ನಿಮಗೆ ಎಷ್ಟು ಸೈಜ್ ನೋಡ್ಕೊಂಡು ನೀವು ಮಾಡ್ಕೊಳ್ಬೋದು ಉಂಡೆನ. ನೋಡಿದ್ರಲ್ಲ, ಈ ರೀತಿಯಾಗಿ ಬೇಗನೆ ಆಗೋಗುತ್ತೆ ನೋಡಿ ಉಂಡೆ. ಇದು ಶೇವ್ ಉಂಡೆ ಅಂತೂ ರೆಡಿ ಆಗಿದೆ. ತುಂಬಾ ಈಸಿಯಾಗಿ ನಾವು ಮಾಡ್ಕೊಳ್ಬೋದು. ನೆಕ್ಸ್ಟ್ ನೋಡಿ, ಈಗ ನಾವು ಬೂಂದಿ ಕಾಳು ಉಂಡೆಗೆ ಹೋಗೋಣ ಬನ್ನಿ. ಇವಾಗ ನೋಡಿ, ನಾನು ಬೂಂದಿ ಉಂಡೆನ ಮಾಡ್ತಾ ಇದ್ದೀನಿ. ಸೇಮ್ ಇವಾಗ ಯಾವ ಥರ ನಾವು ಶೇವ್ ಉಂಡೆ ರೆಡಿ ಮಾಡ್ಕೊಂಡ್ವಲ್ಲ, ಅದೇ ರೀತಿಯಾಗಿ ನಾವು ಇದನ್ನು ಕಟ್ಕೊಳ್ಬೇಕಾಗುತ್ತೆ. ಇದು ಸಪ್ಪೆ ಇರುತ್ತೆ ನೋಡಿ, ಇದು ಬೂಂದಿ ಕಾಳು. ಇದು ಉಂಡೆ ಕಟ್ಕೊಳ್ಳೋದಕ್ಕೆ ಅಂತಲೇ ಸಿಗುತ್ತೆ ಇದು ಪಂಚಮಿ ಹಬ್ಬದಲ್ಲಿ. ಈ ರೀತಿ ಆಗಿದೆ. ಇದನ್ನು ನಾನು ಅರ್ಧ ಕೆ ಜಿಯಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೂ ಸೇಮ್ ಇದೇ ಥರ ನಾನು ಪುಟಾಣಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೋಡ್ಕೊಂಡು ನಾವು ಹಾಕ್ಕೊಳ್ಬೇಕಾಗುತ್ತೆ. ನಾನು ಅರ್ಧ ಕೆ ಜಿಲಿ ನಾನು ಒಂದೇ ಸಲ ಅರ್ಧ ಕೆ ಜಿನೂ ಕಟ್ಕೊಳ್ಳಲ್ಲ, ಅಂದರೆ ನಮಗೆ ಕರೆಕ್ಟಾಗಿ ಹದ ಬರಬೇಕಲ್ವ, ನೋಡ್ಕೊಂಡು ನಾನು ಅರ್ಧ ಕೆ ಜಿಲಿ ನಾನು ಕಾಲು ಭಾಗ ಮಾಡ್ಕೊಳ್ತೀನಿ. ಅದರಲ್ಲೂ ಅರ್ಧ ಅರ್ಧ ಮಾಡಿಕೊಂಡು ಉಂಡೆನ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಈಗ ಪುಟಾಣಿ ಹಿಟ್ಟು ಹಾಕಿದ ನಂತರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೂ ಸೇಮ್ ಇದೇ ಥರ ಬೆಲ್ಲ ಪಾಕನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ಎಲ್ಲ ಇಟ್ಕೊಳ್ಬೇಕು. ಬೂಂದಿ ಕಾಳು ಬೆಲ್ಲ ಪಾಕನ ಇಟ್ಕೊಳ್ಬೇಕು. ಅಲ್ಲಿ ತನಕ ನೋಡ್ಕೊಂಡು ನಾವು ಬೆಲ್ಲದ ಪಾಕನ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ನಾನು ಚೆನ್ನಾಗಿ ಮಿಕ್ಸ್ನ ಮಾಡ್ಕೊಳ್ತೀನಿ. ಇವಾಗ ಸ್ವಲ್ಪ ಒಣ ಕೊಬ್ಬರಿನ ಮಿಕ್ಸ್ ಮಾಡ್ಕೊಳ್ತೀನಿ ನೋಡಿ. ಇದಾಗಿದ ನಂತರ ಇದಕ್ಕೆ ಇನ್ನೊಂದು ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಹಾಕ್ಕೊಳ್ಳೋಣ. ಈ ಏಲಕ್ಕಿ ಪೌಡ್ರು ಹಾಕಿದ್ರಿಂದ ತುಂಬಾ ಫ್ಲೇವರು ಚೆನ್ನಾಗಿರುತ್ತೆ, ಎಷ್ಟು ಘಮ ಘಮ ಅಂತ ಅನಿಸುತ್ತಲ್ಲ ನೋಡಿ. ಇದು ಹಾಕಿದ ನಂತರ ಇದನ್ನು ಬೇಗನೆ ಉಂಡೆನ ನಾವು ಕಟ್ಕೊಳ್ಬೇಕಾಗುತ್ತೆ. ನೋಡಿ, ಇದಕ್ಕೆ ನಾವು ಸ್ವಲ್ಪ ಕೈಗೆ ನೀರನ್ನ ಹಚ್ಕೊಂಡು ಉಂಡೆ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾದರೆ ನಮಗೆ ಕೈಗೂ ಅಂಟೋಂಗಿಲ್ಲ, ಬೇಗನೆ ಉಂಡೆನೂ ಚೆನ್ನಾಗೂ ರೆಡಿ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ ಬೂಂದಿ ಕಾಳಿನ ಉಂಡೆ. ಇದೇ ರೀತಿಯಾಗಿ ನಾನು ಎಲ್ಲ ಬೂಂದಿ ಉಂಡೆನೂ ಇದೇ ರೀತಿಯಾಗಿ ಕಟ್ಕೊಂಡು ನಿಮಗೆ ತೋರಿಸ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ರೆಡಿಯಾಗಿದೆ ಅಂತ. ನಾವು ಒಂದ್ಸಲಿ ಬೆಲ್ಲದ ಪಾಕ ಮಾಡಿಕೊಂಡ್ರೆ ಇದೇ ರೀತಿಯಾಗಿ ಬೇಗ ಬೇಗ ಉಂಡೆನ ರೆಡಿ ಮಾಡ್ಕೊಳ್ಬೋದು. ನೋಡಿ, ರೆಡಿ ಅಂತೂ ಆಗಿದೆ ಬೂಂದಿ ಉಂಡೆ. ನೆಕ್ಸ್ಟ್ ಹೋಗೋಣ ಬನ್ನಿ. ನೆಕ್ಸ್ಟ್ ನೋಡಿ, ಇದು ಶೇಂಗಾ ಅಂತ ಹೇಳ್ತಾರೆ, ಕೆಲವರು ಕಡಲೆಕಾಯಿ ಬೀಜ ಅಂತಲೂ ಹೇಳ್ತಾರೆ. ಇದನ್ನು ನಾನು ಶೇಂಗಾ ಉಂಡೆಗ ರೆಡಿ ಮಾಡ್ತಾಯಿದ್ದೀನಿ. ಶೇಂಗಾ ನೋಡಿ, ನಾನು 1 ಕೆ ಜಿಯಷ್ಟು ಶೇಂಗಾನ ತೊಗೊಂಡಿದ್ದೀನಿ. ನಾನು ಶೇಂಗಾನ ಹುರಿದಿಟ್ಕೊಂಡು ಸಿಪ್ಪೆನೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಸಿಪ್ಪೆನೆಲ್ಲ ತೆಗೆದ ನಂತರ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಇದಕ್ಕೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ನಾನು ಇಡೀ ಕಾಳು ಹಾಕ್ಕೊಂಡು ನಾನು ಮಾಡ್ಕೊಳ್ಳಲ್ಲ ಶೇಂಗಾ ಉಂಡೆನ. ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಅವಳು ಚೌಳು ಹಾಕ್ಕೊಳ್ತೀನಿ.
ನೋಡ್ಬೋದು ನೀವು ಯಾವ ರೀತಿಯಾಗಿ ನಾನು ಹಾಕ್ಕೊಂಡು ಬಂದಿದ್ದೀನಿ ಅಂತ. ಈ ರೀತಿಯಾಗಿ ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಪೌಡರು ಮಾಡ್ಕೊಂಡಿಲ್ಲ, ಮೀಡಿಯಮ್ಮು ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಇದೇ ಪಾತ್ರೆಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸರ್ ಮಾಡ್ಕೊಂಡಿದ್ದೆ ನೋಡಿ ಶೇಂಗಾನ, ಅದನ್ನೆಲ್ಲ ಇದ್ರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೂ ನಾನು ಸ್ವಲ್ಪ ಪುಟಾಣಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಹಿಡಿಯುತ್ತೆ ನೋಡಿ ಅಷ್ಟು ನೋಡ್ಕೊಂಡು ನಾನು ಪುಟಾಣಿ ಹಿಟ್ಟನ್ನ ಹಾಕ್ಕೊಳ್ತೀನಿ ಇದಕ್ಕೂ. ಈಗ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಬರೋಣ ಬನ್ನಿ. ನೋಡಿ, ಪಂಚಮಿ ಹಬ್ಬ ಬಂತು ಅಂದರೆ ಉತ್ತರ ಕರ್ನಾಟಕದಲ್ಲಿ ಇದೇ ರೀತಿಯಾಗಿ ಎಲ್ಲರ ಮನೆ ಮನೆಯಲ್ಲಿಯೂ ಉಂಡೆಗಳು ರೆಡಿ ಆಗುತ್ತೆ. ಪಂಚಮಿ ಹಬ್ಬ ಬಂತಂದರೆ ಸಾಕು, ಎಲ್ಲ ಥರದ ಉಂಡೆ ಮನೆಯಲ್ಲಿ ಮಾಡ್ಕೊಳ್ತಾ ಇರ್ತಾರೆ. ನಾಗಪ್ಪನಿಗೆ ಬೇಕಲ್ವ ಎಲ್ಲ ಥರದ ಉಂಡೆ ಅಂತಂದು ಅವ್ರವ್ರ ಮನೇಲಿ ಅವ್ರಿಗೆ ಬೇಕಾದ ಉಂಡೆ ರೆಡಿ ಮಾಡ್ಕೊಳ್ತಿರ್ತಾರೆ. ನೋಡಿ ಫ್ರೆಂಡ್ಸ್, ಇದಕ್ಕೂ ಇವಾಗ ನಾನು ಬೆಲ್ಲದ ಪಾಕನ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡ್ಕೊಂಡು ನಾವು ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ನನಗೆ ಇದಕ್ಕೆ ಇನ್ನೊಂದು ಸ್ವಲ್ಪ ಬೇಕು ಅನ್ನಿಸ್ತಿದೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇನ್ನೊಂದು ಸ್ವಲ್ಪ ನಾವು ಒಣ ಕೊಬ್ಬರಿನ ಸೇರಿಸ್ಕೊಳ್ಬೇಕಾಗುತ್ತೆ. ಹಾಗೆಯೇ ನೋಡಿ, ಏಲಕ್ಕಿ ಪೌಡರ್ನ ನಾನು ಸೇರಿಸ್ಕೊಳ್ತೀನಿ. ಇದು ಹಾಕಿದ ನಂತರ ನೋಡಿ, ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಈಗಂತೂ ಕಟ್ಟೋಕ್ಕಂತೂ ರೆಡಿ ಆಗಿದೆ ಇದು. ನೋಡಿ, ಎಷ್ಟು ಬಿಗಿ ಬರ್ತಾ ಇದೆ ಅಂತ ನೋಡ್ಬೋದು ನೀವು. ಈಗಂತೂ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ತುಂಬ ಬಿಗಿ ಆಗುತ್ತೆ. ನೋಡಿ, ಈಗಂತೂ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಅಕ್ಕ ರೆಡಿ ಮಾಡ್ತಾ ಇದ್ದೀವಿ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ಇದು ಪೂರ್ತಿಯಾಗಿ ನಾವು ಉಂಡೆ ಕಟ್ಟ ನಂತರ ಪೂರ್ತಿಯಾಗಿ ತಣ್ಣಗಾಗೋಕ್ಕೆ ಬಿಡಬೇಕಾಗುತ್ತೆ. ಆಮೇಲೆ ನಾವು ಬಾಕ್ಸ್ಗೆ ಹಾಕಿ ಇಟ್ಕೊಳ್ಬೇಕಾಗುತ್ತೆ. ನೋಡಿ, ಇದೇ ರೀತಿಯಾಗಿ ನಾನು ಉಂಡೆನ ಎಲ್ಲ ಶೇಂಗಾ ಉಂಡೆನೂ ಇದೇ ರೀತಿಯಾಗಿ ಕಟ್ಕೊಂಡು ನಾನು ನಿಮಗೆ ತೋರಿಸ್ತೀನಿ. ಬೇಗನೆ ಆಗೋಗುತ್ತೆ, ಎಲ್ಲ ಉಂಡೆನೂ ಬೇಗನೆ ಆಗುತ್ತೆ. ನೋಡಿ ಯಾವ ರೀತಿಯಾಗಿ ಶೇಂಗಾ ಉಂಡೆ ಬಂದಿದೆ ಅಂತ ನೋಡಿದ್ರಲ್ಲ, ತುಂಬಾ ಚೆನ್ನಾಗಿ ಶೇಂಗಾ ಉಂಡೆನೂ ರೆಡಿಯಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಬೇಗ ಆಗೋಗುತ್ತೆ ಅಂತ. ಈಗ ನೆಕ್ಸ್ಟಿಗೆ ಹೋಗೋಣ ಬನ್ನಿ. ಈಗ ನಾನು ಕೊಬ್ಬರಿ ಉಂಡೆ ಮಾಡ್ತಾಯಿದ್ದೀನಿ. ನೋಡಿ, 1 kg ಅಷ್ಟು ನಾನು ಕೊಬ್ಬರಿನ ತೊಗೊಂಡಿದ್ದೀನಿ, ತುರಿದಿಟ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಹಾಗೆಯೇ ನೋಡಿ, ಇದು ಉತ್ತತ್ತಿ ಅಂತ ಹೇಳ್ತಾರೆ, ಇದು ಅರ್ಧ kg ತೊಗೊಂಡಿದ್ದೀನಿ. ಕೆಲವರು ಇದನ್ನು ಖರ್ಜೂರ ಅಂತಲೂ ಹೇಳ್ತಾರೆ, ಒಣ ಖರ್ಜೂರ ಅಂತ. ಹಾಗೆಯೇ ಇದಕ್ಕೆ ನಾನು ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ. ಆಮೇಲೆ ನೋಡಿ, ಇದು ಅಂಟು ಅಂತ ಹೇಳ್ತಾರೆ. ಅಂಟು ಅಂದರೆ ಈ ರೀತಿಯಾಗಿರುತ್ತೆ. ಇದು ನೋಡಿ, ನಿಮಗೆ ಗೊತ್ತಿದೆ ಅಲ್ವಾ, ಇದು ಆಳ್ವಿ ಅಂತ ಹೇಳ್ತಾರೆ. ಇದಂತೂ ತುಂಬಾ ಒಳ್ಳೆಯದು. ಹಾಗೆಯೇ ಸ್ವಲ್ಪ ನಾನು ಗೋಡಂಬಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ನೋಡಿ ದ್ರಾಕ್ಷಿ ತೊಗೊಂಡಿದ್ದೀನಿ.
ಇದು ನೋಡಿ, ಇದು ಏಲಕ್ಕಿ ಪೌಡರ್ನ ತೊಗೊಂಡಿದ್ದೀನಿ. ಇದಿಷ್ಟಾದರೆ ನಮಗೆ ಕೊಬ್ಬರಿ ಉಂಡೆ ಮಾಡ್ಕೊಳ್ಳೋದಕ್ಕೆ ರೆಡಿ ಆಗುತ್ತೆ. ಈಗ ಮೊದಲಿಗೆ ನೋಡಿ, ಈಗ ಏನು ಮಾಡಬೇಕು ಅಂತಂದರೆ ಇದನ್ನೆಲ್ಲ ನಾವು ತುಪ್ಪದಲ್ಲಿ ನಾವು ಕರ್ಕೊಳ್ಬೇಕಾಗುತ್ತೆ. ಈಗ ನೋಡೋಣ ಬನ್ನಿ, ಈ ಕೊಬ್ಬರಿ ಉಂಡೆ ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ಏನು ಮಾಡಬೇಕು ಅಂತಂದರೆ, ನೋಡಿದ್ರಲ್ಲ, ಇವಾಗ ನಾನು ಇದೇ ಪಾತ್ರೆಗೆ, ಅಗಲವಾದ ಪಾತ್ರೆಗೆ ಕೊಬ್ಬರಿನ ಹಾಕಿ ಇಟ್ಕೊಂಡಿದ್ದೀನಿ, ಒಣ ಕೊಬ್ಬರಿನ. ಹಾಗೆಯೇ ನೋಡಿ, ಇದನ್ನು ಉತ್ತತ್ತಿ ಅಂತ ಹೇಳ್ತೀವಲ್ಲ, ಅದನ್ನು ನಾನು ಮಿಕ್ಸರ್ ಮಾಡೇ ಇಟ್ಕೊಂಡಿದ್ದೀನಿ. ಅದನ್ನು ಎರಡು ಮಿಕ್ಸ್ ಮಾಡಿ ಇಟ್ಕೊಳ್ತೀನಿ. ಇವಾಗ ಎರಡು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು ಇದು. ಈ ಕಡೆ ಬನ್ನಿ, ನಾನು ಗ್ಯಾಸ್ ಮೇಲೆ ಸ್ವಲ್ಪ ತುಪ್ಪನ ಹಾಕಿ ಇಟ್ಕೊಂಡಿದ್ದೀನಿ ಒಂದು ಪಾತ್ರೆಗೆ. ಇದು ಅಂಟು ಅಂತ ಹೇಳ್ತಾರೆ ನೋಡಿ, ಇದೇ ನೋಡಿ ಅಂಟು. ನಾವು ತುಪ್ಪಕ್ಕೆ ಹಾಕಿ ಕರಿತಿದ್ರೆ ನೋಡಿ ಯಾವ ರೀತಿಯಾಗಿ ಇದು ಯಾವ ರೀತಿಯಾಗಿ ಹರಳ್ತಾ ಇದೆ ಅಂತ ನೋಡ್ಬೋದು ನೀವು. ತುಂಬ ಚೆನ್ನಾಗಿ ದೊಡ್ಡದೂ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಅರಳ್ತಾ ಇದೆ ಅಲ್ವಾ ತುಪ್ಪಕ್ಕೆ ಹಾಕಿದ ನಂತರ. ಇದೇ ರೀತಿಯಾಗಿ ನಾನು ಇದನ್ನೆಲ್ಲ ಕರ್ದು ತಕ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ನೋಡ್ಬೋದು ನೀವು. ನೋಡಿದ್ರಲ್ಲ, ಇದು ಅಂಟು ಅಂತ ಹೇಳ್ತೀವಿ. ಇದನ್ನು ನಾನು ಕರ್ದು ಇಟ್ಕೊಂಡಿದ್ದೀನಿ. ಈಗ ನಾನು ಇದನ್ನು ನೋಡಿ ಈಗ ಪಾತ್ರೆ ಒಳಗೆ ಹಾಕ್ಕೊಳ್ತೀನಿ. ಈಗ ತೆಗೆದಿಟ್ಕೊಂಡಿದ್ದೀನಲ್ಲ, ಇದೇ ನೋಡಿ, ಇದೇ ಇನ್ನೂ ಸ್ವಲ್ಪ ತುಪ್ಪಕ್ಕೆ ನಾನು ದ್ರಾಕ್ಷಿನ ಹಾಕ್ಕೊಳ್ತೀನಿ. ಇದನ್ನು ಸೇಮ್ ಇದೇ ರೀತಿಯಾಗಿ ಕರ್ದು ತೆಕ್ಕೊಳ್ಬೇಕಾಗುತ್ತೆ. ನೋಡಿ, ಇದು ಆದ ತಕ್ಷಣ ನೋಡಿ ಇದಕ್ಕೆ ನಾನು ಅಂಟನ್ನು ಹಾಕಿಟ್ಕೊಂಡಿದ್ದೀನಿ, ದ್ರಾಕ್ಷಿನೂ ತೆಗೆದಿಟ್ಕೊಂಡೆ. ಹಾಗೆಯೇ ನೋಡಿ ಗೋಡಂಬಿನೂ ಹಾಕ್ಕೊಳ್ತಾ ಇದ್ದೀನಿ. ಈಗ ಗೋಡಂಬಿನೂ ಹುರ್ಕೊಳ್ತಾ ಇದ್ದೀನಿ. ಅದನ್ನು ನೋಡಿ ಗೋಡಂಬಿನೂ ರೆಡಿಯಾಗಿದೆ. ಇದನ್ನು ಚೆನ್ನಾಗಿ 2 ನಿಮಿಷ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟಾದರೆ ನಮಗೆ ಸಾಕು. ಹಾಗೆಯೇ ನೋಡಿ ಆಳ್ವಿನೂ ನಾನು ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಗೋಡಂಬಿನೂ ಹಾಕ್ಕೊಳ್ತಾ ಇದ್ದೀನಿ ಇದರೊಳಗೇ. ಈಗ ಆಳ್ವಿ ಬಿಸಿ ಮಾಡ್ಕೊಳ್ತಾ ಇದ್ದೀನಲ್ವಾ, ನೋಡಿ ಅದನ್ನು ಈಗ ಚೆನ್ನಾಗಿ ಚಟಪಟ ಅನ್ನೋ ತನಕನೂ ನಾನು ಹುರ್ಕೊಳ್ತೀನಿ. ನೋಡಿದ್ರಲ್ಲ ಎಷ್ಟು ವಾಸನೆ ಬರ್ತಾ ಇರುತ್ತೆ ಅಂತಂದರೆ ಇದು ಮಾಡ್ಬೇಕಾದ್ರೆ ಘಮ ಘಮ ಅಂತ ವಾಸನೆ ಬರ್ತಾ ಇರುತ್ತೆ. ನೋಡಿದ್ರಲ್ಲ, ಇದಂತೂ ರೆಡಿಯಾಗಿದೆ. ಇದರೊಳಗೆ ನಾನು ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈಗ ಆಳ್ವಿನೂ ಈ ರೀತಿಯಾಗಿದೆ ನೋಡಿ. ಇದು ಹಾಕಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ ಇವಾಗ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಒಂದ್ಸಲಿ ಮಾಡ್ಕೊಂಡು ನೋಡಿ, ಈ ಥರ ಉಂಡೆಗಳು ತುಂಬ ಚೆನ್ನಾಗೂ ಇರುತ್ತೆ. ಎಷ್ಟು ದಿನ ಆದರೂ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಲ್ವ ಎಲ್ಲ.
ನೋಡಿ, ಈ ರೀತಿಯಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಕೊಬ್ಬರಿ ಉಂಡೆ ತುಂಬಾ ಆರೋಗ್ಯಕ್ಕಂತೂ ಒಳ್ಳೆಯದಿದು. ಈಗ ಮಕ್ಕಳು, ಚಿಕ್ಕ ಹೆಣ್ಮಕ್ಳು ಏನಾರ ದೊಡ್ಡೋರಾದರೆ ಈ ಥರ ಉಂಡೆನ ಕಟ್ಟಿ ಕೊಡ್ತಾರೆ. ಇನ್ನೂ ಬೇಕಂದ್ರೆ ನೀವು ಡ್ರೈ ಫ್ರೂಟ್ಸ್ ಅಂತೂ ಬೇಕಾದ ಹಾಕ್ಕೊಳ್ಬೋದು. ತುಂಬಾ ಹೆಲ್ತಿಗಂತೂ ಒಳ್ಳೆಯದಿದು. ನೋಡಿ ಫ್ರೆಂಡ್ಸ್, ಇವಾಗ ಇದಕ್ಕೆ ನಾನು ಬೆಲ್ಲದ ಪಾಕನ ಮಿಕ್ಸ್ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಏಲಕ್ಕಿ ಪೌಡರ್ನ ಹಾಕ್ಕೊಳ್ತೀನಿ. ಏಲಕ್ಕಿ ಪೌಡರ್ ಹಾಕಿದ ನಂತರ ಚೆನ್ನಾಗಿ ಇನ್ನೂ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಇದು ಉಂಡೆನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನೋಡ್ಕೊಂಡು ನಾವು ಯಾವ ಸೈಜ್ ಬೇಕಂದ್ರೂ ನಾವು ಮಾಡ್ಕೊಳ್ಬೋದು. ತುಂಬಾ ಬೇಗನೆ ಆಗೋಗುತ್ತೆ ಇವೆಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ರೀತಿಯಾಗಿ ಎಲ್ಲನೂ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕೊಬ್ಬರಿ ಉಂಡೆ ಅಂತ ಹೇಳ್ತೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ 4 ಥರದ ಉಂಡೆ ರೆಡಿ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಏನನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಗೊತ್ತಿದೆಯಲ್ಲ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ಫಸ್ಟ್ ಬಂದು ನಿಮಗೆ ತಲುಪುತ್ತೆ. Thank you for the watching. Okay, bye bye.